ಬರ್ಕೋರಿ ಹಿರಿಯರು ನಮ್ಮ ಸವಾಲಿನ ಉತ್ತರ. ಆಶಾಕ ಶಂಕ ಆಶಾಕ ರಸವನ್ನು ನೋಡಿ ಕುಣಿದಾಡಿದನು. ಆಶಾಕ ರಸವನ್ನು ಏನೇನ ಮಾತಾಡಿದ ಬೊಮ್ಮನ ಕಟ್ಟಿಯ ಹುಮ್ಮ ಮಾಸ್ತರ ಕೇಳಿದ್ರೇನ್ರಿ ದೈವ ಈ ಭಂಡ ಮಾಸ್ತರನ ಬಾಯಾನ ಮಾತ. ನಾನ ರಾಯಣ್ಣನ ಹಾಲು ಕುಡ್ದೆ ಅಂತ ಹೇಳಿಲ್ಲ ನಿನಗೆ. ರಾಯಣ್ಣ ನಂಗ ಅದನ್ನ ಏ ಬಗದ ಬಿಟ್ಟಿನ ಹಂಗ ಅಂದೆ ನಿನಗ. ನಿನ್ನ ಕಿವ್ಯಾಗ ನನ್ನ ಇಡ್ಲಿ ಏನ್ ಇಡ್ಲಿ ಸಾಂಬಾರ್ ಇಡ್ಲಿ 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 ಹಂಗ ಬರ್ಕೊಂಡ್ಬಿಡ್ರಿ ಹಿರಿಯರ್ ನಮ್ದೊಂದು ಸವಾಲ. ಯಾವ ಮಂತ್ರವನ್ನ ಹೇಳಿ ಅಂತ ಹೇಳ್ರಿ ಅವ. ಮಂತ್ರವನ್ನ ಹೇಳಿ ಅನ್ನಕ್ ಬರಂಗಿಲ್ರಿ, ಹೇಳಿ ಅನ್ಬೋದು. ಹೌದ್ರೆ? ಹೇಳಿ ಅಂತ ಹೇಳಕ್ ಬರಂಗಿಲ್ರಿ. ಇದು ಯಾವ ಪುರಾಣ ಐತಿ ತೆಗೆದು ಬಿಡಿ ನೋಡೋಣ. ತೋರಿಸ್ತೀಯ? ತೋರ್ಸ್ ನೋಡು, ಅದು ಯಾವ ಬುಕ್ ಐತಿ ನಾನು ನೋಡ್ಬೇಕು.
ಹಲೋ ಹಲೋ, ಯಾರು ನಡೋ ಮಾತಾಡ್ಬೇಡಿ ದಯವಿಟ್ಟು. ಎರಡು ಮಾಸ್ತರ್ಗಳು ಏನೋ ಚರ್ಚೆ ಮಾಡೋದಿದ್ರೆ ನೀವು ಬುಕ್ ತೋರ್ಸೋದಿದ್ರೆ ಬೆಳಿಗ್ಗೆ ತೋರ್ಸ್ಬೇಕ. ಈಗ ಸವಾಲ್ ಹೇಳ್ಬೇಕ, ಸವಾಲ್ ಹೊಡಿಬೇಕ. ಸ್ಟೇಜ್ ಮೇಲೆಲ್ಲ ಅದು ಬುಕ್ ತೋರ್ಸ ಬುಕ್ ತೋರ್ಸೋದು ಸ್ಟೇಜ್ ಮೇಲೆಲ್ಲ.
ಆಯ್ತ್ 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 ಆಯ್ತು
ಈಗ ಸವಾಲ್ ಹೇಳ್ಬೇಕ, ಸವಾಲ್ ಹೊಡಿಬೇಕ. ನಿನಗ್ ಸಾಧ್ಯ ಆಗಿದ್ದ ನೀ ಹೊಡಿ, ನಿನಗ್ ಸವಾಲ್ ಆಗಿದ್ ನೀ ಹೊಡಿ.
ಆಯ್ತಾಯ್ತು.
ಆಮೇಲೆ ನೀ ಪ್ರಶ್ನೆ ನೀನ ಬುಕ್ನ್ಯಾಗ ಕೇಳೋದಿದ್ರ ಬೆಳಿಗ್ಗೆ ಕೇಳು, ನೀ ಕೇಳೋದಿದ್ರ ಬೆಳಿಗ್ಗೆ ಕೇಳು. ನಿನ್ನ ಹತ್ರ ಇದ್ರ ನೀ ತೋರ್ಸು, ಅವನ ಹತ್ರ ಇದ್ರ ಅವ ತೋರ್ಸ್ಲಿ. ಆಮೇಲೆ ಮುಂದೆ ತೀರ್ಮಾನ ತೋಣ ಕಮಿಟಿ ಐತಿ.
ಏನೇನು ಮಾತಾಡಿದೆ ಮಾಸ್ತರ ನೋಡ್ರಿ, ನಿಮ್ಮಪ್ಪ ನಿಮ್ಮಪ್ಪ ಅಂತಾನವ. ಏ ನಮ್ಮಪ್ಪ ನಿನಗೇನು ಗೊತ್ತು? ವಿಶ್ವವಿಖ್ಯಾತ ಬ್ಯಾಡಗಿ ಎಂಬ ನಗರದಾಗ ಇವತ್ತ ಈರಣ್ಣನ ಕೂಡ ಕ್ಯಾಕಿ ಹೊಡ್ಯಾಕಂತಾನೆ ನಮ್ಮಪ್ಪ. ಇವತ್ತಿಂದ ಐದು ದಿವಸ ಹಾಡ್ಬೇಕ, ಐದನೇ ತಾರೀಕಿನವರೆಗೆ. ನಿಮ್ಮಂತ ಎಂತ ಗಂಡಸರಿದ್ರಿ ಹಾಡ್ರಿ ಅವ್ರು ಕೂಡ ನೋಡೋಣ. ಪಾಯ ಹಚ್ಚಿ ಬರ್ರಿ, ನಿಮಗ ಬಗ್ಗಿಸಿನ ಮಾಡ್ತಾನ ಹಂಗ. ಏನ ಭಜನಿ ಕೆಳಗು ಮಾರಿ ಮಾಡ್ಬೇಕ, ಮ್ಯಾಗು ಮಾಡ್ಬೇಕು, ನೀವು ಕಾಲು ಎತ್ತಬೇಕ. ಇವತ್ತಿಂದ ಐದನೇ ತಾರೀಕಿನವರೆಗೆ ಐತಿ ನಮ್ಮಪ್ಪನ ಭಜನಿ. ನನಗ ಸಂಬಂಧದಾಗ ಚಿಕ್ಕಪ್ಪ ಆಗ್ಬೇಕ, ನನಗ ಅಪ್ಪ ಅಂದ್ರೆ ನಡಿತೈತಿ. ಕಣಿಯ ಹೊನ್ನಪ್ಪ ನಿನಗೆ ಏನಾಗ್ಬೇಕ? ನಿಮ್ಮಪ್ಪ ಆಗ್ಬೇಕ. ಮುಂದಿನ ಹೇಳಂಗಿಲ್ಲ, ನೀ ಹೇಳದ.
ಸತ್ ಭಜನಿ ಮಾಡಾಕ ಲಾಯಕಂತಿದಿ. ನಾ ನಾಳೆ ಪ್ರಸಿದ್ಧ ಮಾಸ್ತರ್ ಆದ್ರೂ ಸತ್ತಲ್ಲಿ ಹಾಡೋದು ಮಾತ್ರ ಬಿಡೋದಿಲ್ಲ. ಯಾಕೆ ಬಿಡೋದಿಲ್ಲ? ನಾ ಇಲ್ಲಿ ಮಾಡ್ತೇನಿಲ್ಲ ಪಾಪ ಅಲ್ಲಿ ಕಳ್ಕೊಂತಾನೆ. ಇಲ್ಲಿ ಮಾಡುವಂತ ಪಾಪಗಳನ್ನ ಎಲ್ಲಿ ಕಳ್ಕೊಂತಾನೆ? ಸತ್ತಲ್ಲಿ ಹಾಡಿ ಕಳ್ಕೊಂತಾನೆ. ಏನೇ ಸತ್ತ ಭಜನೆ ಅಲ್ಲ, ಸತ್ತ ಭಜನೆ ಹತ್ರ ಬಾ ನೀನು, ನಿನಗ ಒಂದು ಪಾಳಿನೂ ಕೊಡಂಗಿಲ್ಲ, ಅಲ್ಲಿ ನಿನ್ಗೆ ಪೆಟ್ಟಿಗೆ ಬಾರ್ಸಕ್ ಬರಂಗಿಲ್ಲ. ಸತ್ತ ಭಜನೆ ಅಂತೀದಿ ಅಂತಲ್ಲೇ ನಿನಗ ಪೆಟ್ಟಿಗೆ ಬಾರ್ಸಕ್ ಬರಂಗಿಲ್ಲ. ನೀ ಏನ್ ಹಾಕಿ ಸತ್ತ ಭಜನೆ? ಈ ಗಂಡಗರಿ ಮಾಡ್ತಾ ನೋಡು, ನನಗೆ ಬ್ಯಾಡಿ ಭಜನೆ, ಸವಾಲು ಭಜನೆ ಇಲ್ಲೇ ಇದ್ದಲ್ಲ. ಈ ದೈವ ಮೆಚ್ಚಿ ಬೇಕಾದ್ರೆ ಕರೀಲಿ, ಇಲ್ಲಂದ್ರೆ ಇಲ್ಲ, ಅದ ಭಜನೆ ಮಾಡ್ತೇನ. ಏ ಗಂಡ್ಸ, ನನ್ನಂಗ ಮಾಡಿ ನೋಡು, ಸತ್ತ ಭಜನೆ ದಿನ ಮಾಡ್ತೇನೆ ನೋಡು, ಬಾ ಬೇಕಾದ್ರೆ ಹಿಮ್ಮೇಳಕ್ಕ.
काढ रे बांध बांध ना कोण.
ಏನಂದೆ ಜೀವ ನೋಡ್ರಿ, ಒಂದ್ಸಲ ಸುದ್ದಿರ್ತಾನೆ, ಒಂದ್ಸಲ ಸುದ್ದಿರಂಗಿಲ್ಲ. ಮೊನ್ನೆ ಹುಬ್ಳಿ ಕೆಂಪಿಸಿಗೆ ಹೋಗಿದ್ನಿಪ್ಪ ನಾ. ಇಲ್ಲಿಂದ ಒಬ್ಬ ಬೊಮ್ಮನ ಕಟ್ಟಿ ಅವ್ನು ತಪ್ಪಿಸ್ಕೊಂಡ ಎಲ್ಲಾರು ಬಂದಿಗೆ ನನ್ನ ಕೇಳಿದ್ರು ಅವ್ರು, ನೀನ ಹುಚ್ಚ ಅನ್ನೋದು ನನಗೇನು ಗೊತ್ತ ಮರೆ? ಆ ನೀನ ಹುಚ್ಚ ಅನ್ನೋದು ನನಗೇನು ಗೊತ್ತ? ಕೆಡುಬ್ಯಾಡ ಜೀವ, ನನಗ್ ಗೊತ್ತೈತಿ ಒಂದ್ ತಿಂಡಿ. ಗುರುಗಳೇ ವಿಷಯಕ್ಕೆ ಬರ್ಬೇಕ್ರಿ ಅವ. ಹಂಗ ಜಾರ್ಕೊಂಡ್ರಲ್ಲ, ಹಂಗ ರಾಯಣ್ಣನ್ ಹಾಡಿ ರಾಯಣ್ಣ ಐತಿ ಕ್ರಾಂತಿಗಿರಿ ಇಲ್ಲಿ ಎದೆಯಾಗ ಒಂದು ದೀಪ ಮಾಡಿ ಅದಕ್ಕ ಎದೆಯಾಗ ಒಂದ ಗುಡಿ ಮಾಡೀನಿ. ವಿಷಯಕ್ಕ ಬಾ ಮಗಳ, ವಿಷಯಕ್ಕೆ ಹಿಂಗ ಹಾಡಿ ಹಗರ್ಕ ಕಂಪೌಂಡ್ ದಾಟಿ ಹೋಗ್ಬಿಡವ. ವಿಶ್ವಕ್ಕೆ ಬಾ ಗಂಡಸಾದ್ರೆ. ನನ್ನ ಮ್ಯಾಳನ ಆ ಕಡೆ ಕರ್ಸ್ಬೇಕಂತ್ರಿ ದೈವ. ಎಂತ ಮ್ಯಾಳರಿರ್ಲಿ ತುಗಸ್ಕೊಂಡ್ ಹೋಗೋ ತಾಕತ್ ಇರ್ಬೇಕು ಹಂಗೆ ಇರ್ಬೇಕ, ಆ ದಮ್ ಇರ್ಬೇಕು ಮೈಯಾಗ ಹಂಗ ಕುಟಿಬೇಕು ಹಂಗ. ಬಾ ಮಗಳ, ಕಪ್ ನಾಲ್ಕು ಹಾಡು ನೋಡಿ ನೀನು ಸತ್ತಲಿನ ಹಾಡ. ಒಂದ್ ತಂಡಿ ಬಡವ್ರ ಹಾಡು ಹೋಗದಿ ನೋಡ್ರಿ. ದೈವ ನಿಮ್ಮಪ್ಪ ನಿಮ್ಮಪ್ಪ ಅಂತೇಳಿ ಬಾಳ ಮಾತಾಡ್ತಾನ. ನಾನ್ತ್ರು ಅವ್ರ ಗುರುಗಳ ಅವ್ರ ಅಪ್ಪನ ಮಾತಂದ್ರೆ ಮಾತಾಡಿಲ್ಲ. ಈ ಸಲ ಮಾತಾಡಿದ್ರೆ ಮತ್ತೆ ನಿಮ್ಮ ಗುರುಗಳಿಗೆ ಏನು ಸಿಗಬೇಕ ಮರ್ಯಾದೆ ಮತ್ತೆ ಇಲ್ಲಿ ಸಿಗ್ತದೆ ಸ್ಟೇಜ್ ಮೇಲೆ. ಒಬ್ಬವ ಅಡಿಬೆತ್ರಿ ಹಡಿಸಿ ಮಗ ಹಂಗ ಕುಡಿತಾನ ನನಗ ಗಂಜಿಗಟ್ಟ್ಯಾಗ. ಏನ್ ಹೇಳ್ತೆ ಕೇಳೋಗ, ಇಲ್ಲಿ ಗೋಜ್ನೂರಾಗ ಬಲಿ ಹಾರಾಡ್ಯಾವಂತವ ಸಿಗ್ಲಿ ನಮಗ ಗೋಜ್ನೂರಾಗ, ಅದ ಗೋಜ್ನೂರಾಗ ಸಿಗ್ಲಿ, ನಿಮ್ಮನ್ನ ಸಾಲ ಹಚ್ಚಿ ಹಚ್ಚಿ ಹೊಡಿತ ಹಂಗ.
ಕೆಂಪ ಮಾರಿ ಮಕ್ಕಳ ಮಾತನಿ ಕೇಳಿ ಯಾರ ಲಕ್ಕಪ್ಪ ರಾಯಣ್ಣನ ತಂಗಿ ಗಂಡವ. ನೀ ಹೇಳಿ ಅಂದಲ್ಲ, ಆ ಹೇಳುತ್ತಿನ ನನ್ನ ಮಗ ನಿನ್ನಂತವನವ. ಏನ್ ಮಾಡಿದ? ಡೋರಿ ಕನಚಿ ಹಳ್ಳದಾಗ ಜಳಕ ಮಾಡುವಾಗ ರಾಯಣ್ಣನ ಖಡ್ಗ ಕದ್ಕೊಂಡು ಹಾದವ. ಯಾಕೆ ಕೇಳಿದ? ಕೇಳಬಾರ್ದ ಮಾತೆ. ನಮ್ಮ ದೇಶದ ಅನ್ನ ತಿಂದ ರಾಯಣ್ಣನ ಕೂಡ ಅಡ್ಡಾಡಿ ರಾಯಣ್ಣನ ತಂಗಿನ ಮಾಡ್ಕೊಂಡ ಮಾಡೋ ಕೆಲಸ ಅನ್ರಿ ಇಂಥ ಮಕ್ಕಳವ್ರು, ಇಂಥವ್ರವ್ರೆ. ಕೇಳಬಾರ್ದಿತ್ತ ಮಗನ ನೀ ಕೆಂಪು ಮಾರಿ ಮಕ್ಕಳ ಮಾತನ್ನ, ತಿಂದಿ ಇಲ್ಲ ರಾಯಣ್ಣನ ಮನೆಯಾಗಿನ ಅನ್ನ, ಹೊಟ್ಟಿ ಇಲ್ಲ ನಿಮ್ಮಪ್ಪಗ ನೀನ, ಬ್ಯಾರೆದರಿಗೆ ಹುಟ್ಟದಂಗ ಮಾಡಿದೆಲ್ಲೋ ನೀನ. ಕೇಳಬಾರದಿತ್ತ ಕೇಳಬಾರದಿತ್ತ ಮಕ್ಕಳ ಮಾತನ್ನ, ಕೇಳಿ ಮಾಡಿದೆಲ್ಲೋ ಹಲಕ ಕೆಲಸಾನ, ತಿಂದಿ ಇಲ್ಲೋ ನಮ್ಮ ಅನ್ನ, ರಾಯಣ್ಣ ಹಾಗೈತಿ ಏಲಕ್ಕಪ್ಪಂತ ಇವನ ನಾಮಕರಣ. ಏಲಕ್ಕಪ್ಪಂತ ಇವನ ನಾಮಕರಣ, ರಾಯಣ್ಣ ಕೂಡ ಇರ್ತಿದ್ದ ದೀನ. ಏನು ಬೇಕು ನೀನು? ತೋಡಿ ತೋಡಿ ಏ ಬಿಡಾಡಿ, ಏ ಬಿಡಾಡಿ, ಏನ್ ಹರ್ಕೊಂಡ್ರು ಆಗಂಗಿಲ್ಲ. ಯಾಕ ಕೇಳಿದಿ ಆ ಮಕ್ಕಳ ಮಾತನ್ನ? ತಿಂದಿ ಇಲ್ಲ ನಮ್ಮ ಮನೆಯ. ಮುಂದೆ ಕೇಳ. ಏ ಡೋರಿ ಕನತಿ ಹಳ್ಳದಾಗ ಈ ಮಗ ಮುಖ ಮಾಡ್ತಾನ.
ಏ ಈ ಮಗ ಮೋಸ ಮಾಡ್ಯಾನ. ಮೋಸ ಮಾಡಿ ಹಿಡಿದ್ರಲ್ಲೋ ನಮ್ಮ ಹೋಮಿನ, ಏ ತಿಂದಿರಿಲ್ಲೋ ಮಕ್ಕಳು ನೀವು ನಮ್ಮ ಮಣ್ಣಿನ.
Time time C.
Haveri ಜಿಲ್ಲೆ.